ಸ್ನೇಹಿತರೆ, ನಾನು ಇನ್ನು ತಂದಿರುವ ಚಲನಚಿತ್ರದ ಬಗ್ಗೆ ಈಗ ನಾನು ನಿಮಗೆ ಏನು ಹೇಳಬಲ್ಲೆ. ಇಂದು ನಾನು AjayDevgn ಮತ್ತು RMadhavan ಅವರ ಇತ್ತೀಚೆಗೆ ಬಿಡುಗಡೆಯಾದ ಚಿತ್ರ ಸೈತಾನನ್ನು ಸ್ನೇಹಿತರಿಗೆ ವಿವರಿಸುತ್ತೇನೆ. ತುಂಬಾಬಾದ್ ಮತ್ತು ಕಾಂತಾರಾದಂತಹ ವಿಶಿಷ್ಟ ಪರಿಕಲ್ಪನೆಯ ಚಲನಚಿತ್ರಗಳನ್ನು ನೋಡಿರಬೇಕು. ಈ ಚಿತ್ರವನ್ನು ನೋಡಿದ ನಂತರ ನಾನು ಅದನ್ನು ಅದೇ ಪಟ್ಟಿಯಲ್ಲಿ ಸೇರಿಸುತ್ತಿದ್ದೇನೆ. ಈ ಚಿತ್ರದ ಕಥೆಯು ನಿಮ್ಮನ್ನು ಕೊನೆಯವರೆಗೂ ಕೊಂಡಿಯಾಗಿರುತ್ತದೆ, ಇದು ನನ್ನ ಭರವಸೆ. ಅದನ್ನು ಬಿಟ್ಟು ಬಿಡದೆ ಇಡೀ ವಿಡಿಯೋವನ್ನು ನೋಡಿ. ಆದದರಿಂದ ಯಾವುದೇ ವಿಳಂಬವಿಲ್ಲದೆ ವಿಡಿಯೋವನ್ನು ಪ್ರಾರಂಭಿಸೋಣ. ಆದದರಿಂದ ಚಿತ್ರದ ಆರಂಭದಲ್ಲಿ ನಮಗೆ ಸತ್ತ ಇಲಿ ತೋರಿಸಲಾಗಿದೆ ಮತ್ತು ಅಪರಿಚಿತ ವ್ಯಕ್ತಿಯು ಈ ಇಲಿಗಳನ್ನು ಪಾಲಿಥೀನ್ ಚೀಲದಲ್ಲಿ ಇರಿಸುತ್ತಾನೆ ಮತ್ತು ಅವನು ತನ್ನ ಮನೆಗೆ ಹೋಗಿ ಚಹಾ ಎಲೆಗಳಿಂದ ಬೋಲನ್ನು ತುಂಬಿಸುತ್ತಾನೆ ಮತ್ತು ಬಾಳೆಹಣ್ಣನ್ನು ಸಹ ತೆಗೆದುಕೊಳ್ಳುತ್ತಾನೆ. ಈ ಎಲ್ಲಾ ಸಂಗತಿಗಳೊಂದಿಗೆ ಅವನು ಒಂದು ವಿಚಿತ್ರ ಕೋಣೆಯನ್ನು ಪ್ರವೇಶಿಸಿದ ನಂತರ ದೃಶ್ಯವು ಇಲ್ಲಿಂದ ಬದಲಾಗುತ್ತದೆ ಮತ್ತು ಈಗ ನಾವು ಕಾಲೇಜು ವಿದ್ಯಾರ್ಥಿಯಾಗಿರುವ ಆರ್ಯ ಎಂಬ ಹುಡುಗಿಯನ್ನು ನೋಡುತ್ತೇವೆ. ಆರ್ಯನ ತಂದೆ ಕಾಲೇಜಿನಿಂದ ಅವಳನ್ನು ಕರೆತರಲು ಬಂದರು. ಅವನ ಹೆಸರು ಅಥರ್ವ ಮತ್ತು ಅಥರ್ವ ಹಣದ ಪೈಲಟ್ ಆಗಿದ್ದಾನೆ. ಕಾರಿನಲ್ಲಿ ಆರ್ಯ ತನ್ನ ತಂದೆಗೆ ತನ್ನ ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಹೋಗಲು ಬಯಸುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಈ ಪ್ರವಾಸಕ್ಕೆ ಆರ್ಯನಿಗೆ ದೀಪೋತ್ಸವವನ್ನು ನೀಡಬೇಕೇ ಅಥವಾ ಬೇಡವೇ ಎಂದು ಅಥರ್ವನಿಗೆ ಗೊಂದಲವಾಯಿತು. ಈಗ ನಾವು ಅಲ್ಲಿ ಕುಳಿತಿದ್ದ ಆರ್ಯನ ಮೇನವನ್ನು ನೋಡುತ್ತೇವೆ. ಅವರ ಹೆಸರು ವೀಣಾ ಮತ್ತು ಆರ್ಯನ ಕಿರಿಯ ಸಹೋದರ ಅಂಶ್ ಆರ್ಯ. ಅವರು ದೀರ್ಘಕಾಲದವರೆಗೆ ಪ್ರವಾಸಕ್ಕೆ ಹೋಗಲು ಒತ್ತಾಯಿಸುತ್ತಿದ್ದರು ಮತ್ತು ಅಂತಿಮವಾಗಿ ಅಥರ್ವ ಕೂಡ ಇದಕ್ಕಾಗಿ ಅಗ್ರಿಯಾಗುತ್ತಾನೆ. ಆದರೆ ಅಥರ್ವನಿಗೆ ಆರ್ನ ಎಲ್ಲ ಸ್ನೇಹಿತರ ಹೆಸರು ಮತ್ತು ಫೋನ್ ಸಂಖ್ಯೆಯಂತಹ ಕೆಲವು ಷರತ್ತುಗಳಿದ್ದವು. ಇದಕ್ಕಾಗಿ ಆರ್ಯನು ಅಗ್ರಿಯಾಗುತ್ತಾನೆ. ನಂತರ ಅಥರ್ವನು ಹೇಳುತ್ತಾನೆ, ನಿಮ್ಮ ಪ್ರವಾಸಕ್ಕೆ ಮುಂಚಿತವಾಗಿ ನಾವು ಮರುದಿನ ಅಥರ್ವನ ಇಡೀ ಕುಟುಂಬವು ಅವರ ತೋಟದ ಮನೆಗೆ ಹೋಗುತ್ತೇವೆ ಮತ್ತು ದಾರಿಯಲ್ಲಿ ಅವರು ರೆಸ್ಟೋರೆಂಟ್ನಲ್ಲಿ ನಿಲ್ಲುತ್ತಾರೆ. ಇಲ್ಲಿ ಈ ಜನರು ಪರಾಠೆಗಳನ್ನು ಆರ್ಡರ್ ಮಾಡುತ್ತಾರೆ. ಆದರೆ ಆರ್ಯನು ಈ ಪರೋಟಾವನ್ನು ತಿನ್ನಲು ನಿರಾಕರಿಸುತ್ತಾನೆ, ಏಕೆಂದರೆ ಅದರಲ್ಲಿ ಹೆಚ್ಚು ಎಣ್ಣೆ ಇದೆ ಮತ್ತು ತನಗಾಗಿ ಚಹಾ ತರಲು ಹೋಗುತ್ತಾನೆ. ಆದರೆ ಅವನ ಬಳಿ ಒಂದು ರೂಪಾಯಿ ಉಳಿದಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ರೆಸ್ಟೋರೆಂಟ್ನಲ್ಲಿ ಕುಳಿತಿರುವ ಅಪರಿಚಿತ ವ್ಯಕ್ತಿಯು ಅಥರ್ವನಿಗೆ ಬದಲಾವಣೆಯನ್ನು ನೀಡುತ್ತಾನೆ. ಸ್ವಲ್ಪ ಸಮಯದ ನಂತರ ಪ್ರತಾಪ್ ಆರ್ಯನಿಗೆ ತನ್ನ ಪರೋಟವನ್ನು ತಿನ್ನುವಂತೆ ಕೇಳುತ್ತಾನೆ. ಈ ಬಾರಿ ಆರ್ಯನು ಯಾವುದೇ ತಪ್ಪು ಮಾಡದೆ ನೇರವಾಗಿ ಪರಾಠೆಯನ್ನು ತಿನ್ನುತ್ತಾನೆ. ನಂತರ ಅಥರ್ವಾನನಿಂದ ಹೊರಟು ಹೋಗುತ್ತಾನೆ ಮತ್ತು ಹೊರಡು ಮೊದಲು ಪ್ರತಾಪ್ ಆರ್ಯನಿಗೆ ಏನನ್ನಾದರೂ ಹಿಂದಿರುಗಿಸುತ್ತಾನೆ ಮತ್ತು ತೋಟದ ಮನೆಗೆ ತಲುಪಿದ ನಂತರ ಅದನ್ನು ತಿನ್ನಬೇಕೆಂದು ಹೇಳುತ್ತಾನೆ. ಮತ್ತೆ ಆರ್ಯನಿಗೆ ಅವನ ಮಾತನ್ನು ಕೇಳಿದ ತಕ್ಷಣ ಮನವರಿಕೆಯಾಗುತ್ತದೆ. ಏಕೆಂದರೆ ಆರ್ಯ ಯಾರ ಮಾತನ್ನೂ ಕೇಳದ ಹುಡುಗಿಯಾಗಿದ್ದಳು. ಆದರೆ ಅವಳು ಏಕೆ ಪ್ರತಾಪ್ ಅವರ ಎಲ್ಲಾ ವಿಷಯಗಳನ್ನು ಕೇಳುತ್ತಿದ್ದಳು ಮತ್ತು ಪಾಲಿಸುತ್ತಿದ್ದಳು ಎಂದು ತಿಳಿದಿರಲಿಲ್ಲ.
ಆರ್ಯ ತನ್ನ ಕುಟುಂಬದೊಂದಿಗೆ ತೋಟದ ಮನೆಗೆ ತಲುಪಿದಾಗ ಅವಳು ಪ್ರತಾಪ್ ತನಗೆ ನೀಡಿದ ಅದೇ ಪದಾರ್ಥವನ್ನು ತಿನ್ನಲು ಪ್ರಾರಂಭಿಸುತ್ತಾಳೆ ಮತ್ತು ಅದು ತುಂಬಾ ವಿಚಿತ್ರವಾಗಿತ್ತೇಕೆಂದ್ರೆ ಪ್ರತಾಪ್ ಒಬ್ಬ ಅಪರಿಚಿತ ವ್ಯಕ್ತಿ. ನಂತರ ಅವಳು ಅವನ ಮಾತನ್ನು ಏಕೆ ಕೇಳುತ್ತಿದ್ದಳು ಎಂದರೆ ಅವಳ ಇಡೀ ಕುಟುಂಬವು ತೋಟದ ಮನೆಯಲ್ಲಿ ಆನಂದಿಸಲು ಪ್ರಾರಂಭಿಸುತ್ತದೆ ಮತ್ತು ಪ್ರತಾಪ್ ಅವರ ತೋಟದ ಮನೆಯ ಹೊರಗೆ ನಿಂತಿದ್ದಾನೆ ಎಂದು ಗಮನಿಸದೆ. ನಂತರ ವೀಣಾ ಅಥರ್ವನಿಗೆ ಇದನ್ನು ಹೇಳುತ್ತಾಳೆ ಮತ್ತು ಅಥರ್ವನು ಪ್ರತಾಪ್ ಅವರನ್ನು ಭೇಟಿಯಾಗಲು ಹೋಗುತ್ತಾನೆ. ಪ್ರತಾಪ್ ತನ್ನ ಫಾರ್ಮ್ ಹೌಸ್ ಕೂಡ ಹತ್ತಿರದಲ್ಲಿದೆ ಮತ್ತು ಅವನ ಕಾರು ಹಾನಿಗೊಳಗಾಗಿದೆ. ಹಾಗೆಯೇ ಅವನ ಫೋನ್ನಲ್ಲಿರುವ ನೆಟ್ವರ್ಕ್ ಬರುತ್ತಿಲ್ಲ ಮತ್ತು ಫೋನ್ ಬ್ಯಾಟರಿ ಕೂಡ ಮುಗಿದಿದೆ. ಆದ್ದರಿಂದ ಅವನು ಅಥರ್ವನ ಫಾರ್ಮ್ ಹೌಸ್ನ ಲ್ಯಾಂಡ್ಲೈನ್ ಅನ್ನು ಬಳಸಬಹುದೇ ಎಂದು ಹೇಳಿದರು. ಪ್ರತಾಪ್ ಲ್ಯಾಂಡ್ಲೈನ್ನಿಂದ ಒಂದು ಸಂಖ್ಯೆಯನ್ನ ಪ್ರಯತ್ನಿಸುತ್ತಾನೆ, ಆದರೆ ಫೋನ್ ಸಂಪರ್ಕಗೊಳ್ಳುವುದಿಲ್ಲ. ಪ್ರತಾಪ್ ಇಲ್ಲಿ ಆರ್ಯನ ಮೇಲೆ ಕಣ್ಣಿಟ್ಟಿರುವುದನ್ನು ನಾವು ನೋಡುತ್ತೇವೆ ಮತ್ತು ಈಗಲೂ ಆರ್ಯನು ಅವನ ಪ್ರತಿಯೊಂದು ಮಾತನ್ನು ಪಾಲಿಸುತ್ತಿದ್ದನು. ಪ್ರತಾಪ್ ಕೂಡ ಆರ್ಯನೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾನೆ. ಪ್ರತಾಪ್ ಈ ಮನೆಯ ಮುಖ್ಯಸ್ಥನಂತೆ ಅಂಶ್ನೊಂದಿಗೆ ಮಾತನಾಡುತ್ತಿದ್ದನು ಮತ್ತು ಎರಡೂ ಮಕ್ಕಳಿಗೆ ಆಜ್ಞೆ ನೀಡುತ್ತಿದ್ದನು. ಈಗ ಇನ್ನೊಂದು ಬದಿಯಲ್ಲಿರುವ ವೀಣಾ ಪ್ರತಾಪ್ ಮನೆಗೆ ಬರುವುದರಿಂದ ಸಂತೋಷವಾಗಿರಲಿಲ್ಲ, ಏಕೆಂದರೆ ಅವರಿಗೆ ಈ ಕುಟುಂಬದ ಸಮಯವಿತ್ತು ಮತ್ತು ಹೊರಗಿನವರು ಅವರ ಮನೆಗೆ ಬಂದಿದ್ದರು. ಆದರೆ ಅಥರ್ವ ನಾವು ಕೇವಲ ಸಹಾಯ ಮಾಡುತ್ತಿದ್ದೇವೆ ಹೇಳಿದು. ಅವಳು ಆರ್ಯ ಪ್ರತಾಪ್ಗೆ ತನ್ನ ಗೆಳೆಯನ ಬಗ್ಗೆ ಮಾತನಾಡುವಾಗ ಅವಳು ತನ್ನ ಮುಂಬರುವ ಲಡಾಖ್ ಪ್ರವಾಸದ ಬಗ್ಗೆಯೂ ಹೇಳುತ್ತಾಳೆ ಮತ್ತು ಅವನೊಂದಿಗೆ ಸಾಕಷ್ಟು ವೈಯಕ್ತಿಕ ವಿಷಯಗಳನ್ನು ಹಂಚಿಕೊಳ್ಳುತ್ತಾಳೆ. ನೀವು ಲಡಾಖ್ ಪ್ರವಾಸಕ್ಕೆ ಹೋಗುವುದಿಲ್ಲ, ಆದರೆ ನೀವು ನನ್ನೊಂದಿಗೆ ಮನೆಗೆ ಹೋಗುತ್ತೀರಿ ಎಂದು ಪ್ರತಾಪ್ ಹೇಳುತ್ತಾರೆ. ನಂತರ ಇದ್ದಕ್ಕಿದ್ದಂತೆ ಅಂಶಾರ್ಯನ ಕಡೆಗೆ ಚೆಂಡನ್ನು ಎಸೆಯುತ್ತಾನೆ. ಅದು ನೇರವಾಗಿ ಆರ್ಯನ ತಲೆಗೆ ಹೋಗುತ್ತದೆ. ಅದನ್ನು ನೋಡಿದ ಪ್ರತಾಪ್ ಆರ್ಯನಿಗೆ ಹೋಗಿ ನಿಮ್ಮ ಸಹೋದರನಿಗೆ ಕಪಾಳಮೋಕ್ಷ ಮಾಡಿ ಎಂದು ಹೇಳುತ್ತಾನೆ. ಆರ್ಯ ತಕ್ಷಣ ಹೋಗಿ ಅಂಶ್ಗೆ ಜೋರಾಗಿ ಕಪಾಳಮೋಕ್ಷ ಮಾಡುತ್ತಾನೆ. ಅಂಶ ಅಳಲು ಪ್ರಾರಂಭಿಸಿದಾಗ ಆರ್ಯನ ಪೋಷಕರು ಅಲ್ಲಿಗೆ ಬಂದು ಆರ್ಯನ ಮೇಲೆ ಕೋಪಗೊಳ್ಳುತ್ತಾರೆ. ಇದನ್ನು ಮಾಡಲು ನನ್ನ ಚಿಕ್ಕಪ್ಪ ಕೇಳಿಕೊಂಡು ಮತ್ತು ಈ ಸಮಯದಲ್ಲಿ ಕುಟುಂಬದಲ್ಲಿ ಎಲ್ಲರೂ ಪ್ರತಾಪ್ ಬಗ್ಗೆ ಸಿಟ್ಟುಗೊಳ್ಳಲು ಪ್ರಾರಂಭಿಸಿದರು ಎಂದು ಆರ್ಯ ಹೇಳುತ್ತಾರೆ. ಈಗ ತಿನ್ನುವಾಗ ಪ್ರತಾಪ್ ಮತ್ತೆ ಅವರ ಕುಟುಂಬದ ವಿಷಯಗಳಲ್ಲಿ ಮಧ್ಯಪ್ರವೇಶಿಸುತ್ತಾನೆ ಮತ್ತು ಈ ಕುಟುಂಬದ ಬಗ್ಗೆ ನನಗೆ ಸಾಕಷ್ಟು ತಿಳಿದಿದೆ ಎಂದು ಹೇಳುತ್ತಾನೆ. ಅವನು ಆರ್ಯನಿಗೆ ನೀವು ಅಥರ್ವ ತನ್ನ ಮಗ ಅಂಶ್ನನ್ನು ಕೋಣೆಯಲ್ಲಿ ಲಾಕ್ ಮಾಡಿದ್ದೀರಿ ಎಂದು ಹೇಳುತ್ತಾನೆ ಮತ್ತು ಕೆಲವು ನಿಮಿಷಗಳ ನಂತರ ಆರ್ಯನು ಪ್ರತಾಪ್ ಅವರ ಆಜ್ಞೆ ಮೇರೆಗೆ ಕೋಪದಿಂದ ಅಂಶ್ನನ್ನು ಕೊಲ್ಲಲು ಹೋಗುತ್ತಾನೆ. ಅವನು ಅವನ ಸಹೋದರನಲ್ಲ, ಅದೇ ಶತ್ರುವಾಗಿದ್ದಾನೆ. ಅವಳು ಪದೇ ಪದೇ ಲಾಕ್ ಮಾಡಿದ ಕೋಣೆಯ ಮೇಲೆ ದಾಳಿ ಮಾಡಿ ಅದನ್ನು ತೆರೆಯುತ್ತಾಳೆ. ಆದರೆ ಅಂಶ ಕೋಣೆಯಲ್ಲಿ ಇರಲಿಲ್ಲ. ಅಂದರೆ ಅಥರ್ವ ಮತ್ತು ವೀಣಾ ಅವನನ್ನು ಬೇರೆಡೆ ಅಡಗಿಸಿರುತ್ತಾರೆ ಮತ್ತು ಆರ್ಯ ಎಲ್ಲೆಡೆ ಅಂಶ್ನನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಈ ಎಲ್ಲ ಸಮಯದಲ್ಲಿ ಅಥರ್ವನು ರಹಸ್ಯವಾಗಿ ತನ್ನ ಕಚೇರಿಯ ಮೊಬೈಲ್ ಅನ್ನು ತನ್ನ ಚೀಲದಿಂದ ತೆಗೆಯುತ್ತಾನೆ.
ಮತ್ತೊಂದೆಡೆ ಆರ್ಯನು ಛವನಿಯ ಮೇಲೆ ಅಂಶ್ನನ್ನು ಕಂಡುಕೊಳ್ಳುತ್ತಾನೆ ಮತ್ತು ಅವನನ್ನು ಕೊಲ್ಲಲು ಮೇಲಕ್ಕೆ ಹೋಗುತ್ತಾನೆ. ಅಲ್ಲಿ ಅಥರ್ವ ಮತ್ತು ವೀಣಾ ಆರ್ಯನನ್ನು ತಡೆಯಲು ತಮ್ಮ ಕೈಲಾದಷ್ಟು ಪ್ರಯತ್ನಿಸುತ್ತಾರೆ, ಆದರೆ ಆರ್ಯ ಕೂಡ ಅವರನ್ನು ಗಾಯಗೊಳಿಸುತ್ತಾನೆ. ಅಂಶ್ ವಾಸ್ತವವಾಗಿ ಛವನಿಯ ಮೇಲೆ ಇದ್ದನು ಮತ್ತು ಅವನು ಓಡಿ ಹೋಗಲು ಪ್ರಯತ್ನಿಸುತ್ತಾನೆ, ಆದರೆ ಆರ್ಯ ಅವನ ತಲೆಗೆ ಹೊಡೆಯಲು ಪ್ರಾರಂಭಿಸುತ್ತಾನೆ ಮತ್ತು ಅಂತಿಮವಾಗಿ ಅವಳು ಅಂಶ್ನನ್ನು ಛವನಿಯ ಮೇಲೆ ಬೀಳಿಸುತ್ತಾಳೆ. ಅಥರ್ವ ಮತ್ತು ವೀಣಾ ಬೇಗನೆ ಅಂಶ್ನ ಬಳಿಗೆ ಹೋಗುತ್ತಾರೆ ಮತ್ತು ಅಂಶ್ ತೀವ್ರವಾಗಿ ಗಾಯಗೊಂಡಿದ್ದನು. ಅವನ ಉಸಿರಾಟ ನಡೆಯುತ್ತಿತ್ತು, ಆದರೆ ಅವನನ್ನು ಆಸ್ಪತ್ರೆಗೆ ಕರೆದೊಯ್ಯದಿದ್ದಾರೆ. ಅಂಶ್ ಅಲ್ಲಿಯೇ ಸಾಯುತ್ತಾನೆ. ಅಲ್ಲಿ ಪ್ರತಾಪ್ ತಾನು ಬಯಸಿದರೆ ಈಗ ಆರ್ಯನಿಂದ ಅಂಶ್ನನ್ನು ಕೊಲ್ಲಿಸಬಹುದು ಎಂದು ಹೇಳುತ್ತಾನೆ, ಆದರೆ ಅವನು ಅವರಿಗೆ ಅವಕಾಶ ನೀಡುತ್ತಾನೆ. ದಿಸ್ ಜನರು ಅಂಶ್ನನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಬಯಸಿದರೆ ಅವರು ಆರ್ಯನಿಗೆ ನೀಡಬೇಕಾಗುತ್ತದೆ, ಅಂದರೆ ಅವರು ಆರ್ಯನನ್ನು ಪ್ರತಾಪ್ ಜೊತೆ ಹೋಗಲು ಬಿಡಬೇಕೆಂದು ಹೇಳಬೇಕಾಗುತ್ತದೆ. ಈ ಕುಟುಂಬದ ಸ್ಥಿತಿಯು ಎಷ್ಟು ಕೆಟ್ಟದಾಗಿತ್ತು ಮತ್ತು ಅಂತಿಮವಾಗಿ ನಾವು ನಮ್ಮ ಮಗಳನ್ನು ನಿಮಗೆ ನೀಡುತ್ತೇವೆ ಎಂದು ಹೇಳುತ್ತಾರೆ ಮತ್ತು ಇದರೊಂದಿಗೆ ಇಲ್ಲಿನ ಮೋಡಿ ಮುರಿಯಲಾಗದಂತಾಯಿತು. ಹೊರಡುವ ಮೊದಲು ಅಥರ್ವ ತನ್ನ ಮಗಳನ್ನು ಅವಳ ಬಣ್ಣದ ಜೇಬಿನಲ್ಲಿ ಇಡುತ್ತಾನೆ. ಅವನು ಸ್ವತಃ ಮತ್ತೊಂದು ಫೋನ್ನಲ್ಲಿ ಆರ್ಯಳ ಸ್ಥಳವನ್ನು ಟ್ರ್ಯಾಕ್ ಮಾಡುತ್ತಾನೆ ಮತ್ತು ಅವಳನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಚಾರಣ ಮಾಡುವಾಗ ಅಥರ್ವ ಒಂದು ವಿಚಿತ್ರವಾದ ಸ್ಥಳವನ್ನು ತಲುಪುತ್ತಾನೆ. ಅದು ಖಂಡಿತವಾಗಿಯೂ ಪ್ರತಾಪನ ನೆಲೆಯಾಗಿತ್ತು ಮತ್ತು ಇಲ್ಲಿ ಪ್ರತಾಪ್ ತನ್ನ ಆಕರ್ಷಣೆಗೆ ಬಲಿಯಾದ ಅನೇಕ ಹುಡುಗಿಯರನ್ನು ಇಟ್ಟುಕೊಂಡಿದ್ದನು. ಆತ ಈ ಹುಡುಗಿಯರನ್ನು ಜೈಲಿನಂತಹ ಸ್ಥಳದಲ್ಲಿ ಇಟ್ಟುಕೊಂಡು ಎಲ್ಲಾ ರೀತಿಯ ಕೆಲಸಗಳನ್ನು ಮಾಡುವಂತೆ ಮಾಡುತ್ತಿದ್ದನು. ಇಲ್ಲಿನ ಎಲ್ಲಾ ಹುಡುಗಿಯರು ನಿಮ್ಮ ಸಹೋದರಿಯರು ಮತ್ತು ಈಗ ನೀವು ಇಲ್ಲಿ ಉಳಿದುಕೊಂಡು ನನ್ನ ಕೆಲಸವನ್ನು ಮಾಡುತ್ತೀರಿ ಎಂದು ಪ್ರತಾಪ್ ಆರ್ಯನಿಗೆ ಹೇಳುತ್ತಾನೆ. ಈಗ ಅವ ಈ ಸ್ಥಳವನ್ನು ಪ್ರವೇಶಿಸಿದಾಗ ಪ್ರತಾಪನ ಆಕರ್ಷಣೆಯಲ್ಲಿ ಸಿಕ್ಕಿಬಿದ್ದ ಹುಡುಗಿಯರು ಅವನ ಮೇಲೆ ದಾಳಿ ಮಾಡುತ್ತಾರೆ. ಅವರು ಅಥರ್ವನನ್ನು ಕೆಟ್ಟದಾಗಿ ಹೊಡೆದರು ಮತ್ತು ಅಥರ್ವ ಗಾಯಗೊಂಡು ನೆಲದ ಮೇಲೆ ಬಿದ್ದುದನು. ಈಗ ತಾನು ಕೊಲ್ಲಲ್ಪಡುತ್ತೇನೆ ಎಂದು ಅಥರ್ವನಿಗೆ ತಿಳಿದಿತ್ತು. ಆದದ್ದರಿಂದ ಅವನಿಗೆ ಕೊನೆಯ ಆಸೆ ಇದೆ ಮತ್ತು ಅವನು ಆರ್ಯನಿಂದ ಕೊಲ್ಲಲ್ಪಡಬೇಕೆಂದು ಬಯಸಿದನು. ಪ್ರತಾಪ್ ಇದನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಅವನು ತನ್ನ ತಂದೆಯನ್ನು ಕೊಲ್ಲುವಂತೆ ಆರ್ಯನಿಗೆ ಆದೇಶಿಸಲು ಹೊರಟಿದ್ದಾನೆ. ಆದರೆ ಅದಕ್ಕೂ ಮೊದಲು ಅಥರ್ವನು ಆರ್ಯನೆರಡೂ ಕಿವಿಗಳಲ್ಲಿ ಕತ್ತರಿ ಹಾಕುತ್ತಾನೆ. ಆದದ್ದರಿಂದ ಆರ್ಯನಿಗೆ ಕೇಳಲು ಸಾಧ್ಯವಾಗುವುದಿಲ್ಲ. ಈ ಬಂದನು ಬೇರೆ ಯಾರೂ ಅಲ್ಲ ಅಥವಾ ಕಾಣಿಸಿಕೊಳ್ಳುವಲ್ಲಿ ವಯಸ್ಸಾದವನಾಗಿದ್ದನು ಮತ್ತು ಅವನ ಸ್ಥಾನಮಾನವೂ ಹೆಚ್ಚಾಯಿತು. ಇದು ಅವನನ್ನು ತುಂಬಾ ಮುರಿದ ಮತ್ತು ಗಂಭೀರವಾಗಿ ಕಾಣುವಂತೆ ಮಾಡಿತು. ಈ ದೃಶ್ಯವು ಆ ಘಟನೆಯ ಸುಮಾರು ಹತ್ತು ವರ್ಷಗಳ ನಂತರ ಆಗಿದ್ದು, ಆತ ಪ್ರತಾಪನನ್ನು ತನ್ನ ಮನೆಯ ಕೋಣೆಯಲ್ಲಿ ಬಂಧಿಸಿದ್ದಾನೆ. ಅಥರ್ವನು ಪ್ರತಾಪಕ್ಕೆ ಚಹಾ ಎಲೆಗಳು ಮತ್ತು ಸತ್ತ ಇಲಿಗಳನ್ನು ತಿನ್ನಲು ಕೊಡುತ್ತಾನೆ ಮತ್ತು ಸ್ವತಃ ಅವನ ಮುಂದೆ ಬಾಳೆಹಣ್ಣನ್ನು ತಿನ್ನುತ್ತಾನೆ. ನನಗೆ ಒಂದು ಬಾಳೆಹಣ್ಣು ತಿನ್ನಲು ಬಿಡಿ ಎಂದು ಪ್ರತಾಪ್ ಮನವಿ ಮಾಡುತ್ತಿದ್ದನು. ಆದರೆ ಅವನಿಗೆ ಬಾಳೆಹಣ್ಣು ನೀಡದಿದ್ದರೆ ಪ್ರತಾಪ್ ಅಥರ್ವನ ಕುಟುಂಬಕ್ಕೆ ಚಿತ್ರಹಿಂಸೆ ನೀಡಿದ ರೀತಿಯಲ್ಲಿಯೇ ಅಥರ್ವನು ತನ್ನ ಸೆರೆಯಲ್ಲಿದ್ದ ಪ್ರತಾಪ್ಗೆ ಅನೇಕ ವರ್ಷಗಳಿಂದ ಚಿತ್ರಹಿಂಸೆ ನೀಡುತ್ತಿದ್ದನೆಂದು ನಿಮಗೆ ಅರ್ಥವಾಗಿರಬೇಕು.
ನೀವು ನಿಮ್ಮನ್ನೇ ಇಲ್ಲಿ ದೆವ್ವವೆಂದು ಭಾವಿಸುತ್ತಿದ್ದೀರಿ, ನಿಮಗಾಗಿ ನಾನು ದೆವ್ವ ಎಂದು ಅಥರ್ವನು ಪ್ರತಾಪ್ಗೆ ಹೇಳುತ್ತಾನೆ. ಇದರ ನಂತರ ಅಥರ್ವ ತನ್ನ ಮನೆಯೊಳಗೆ ಹಿಂತಿರುಗುತ್ತಾನೆ. ಅಲ್ಲಿ ಅವನು ವೀಣಾ ಮತ್ತು ಅವನ ಮಗಂಶ್ನೆ ಚಿತ್ರವನ್ನು ನೋಡುತ್ತಾನೆ. ಇಲ್ಲಿ ನಮಗೆ ಇನ್ನೊಂದು ವಿಷಯ ತಿಳಿಯುತ್ತದೆ. ವಾಸ್ತವವಾಗಿ ಅದೇ ರಾತ್ರಿ ಆಸ್ಪತ್ರೆಗೆ ಹೋಗುವ ದಾರಿಯಲ್ಲಿ ಇಬ್ಬರು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಆದರೆ ಆರ್ಯ ಕೂಡ ಇಲ್ಲಿಯವರೆಗೆ ಮಂತ್ರದಿಂದ ಹೊರಬರಲು ಸಾಧ್ಯವಾಗಿಲ್ಲ. ಇಲ್ಲಿ ನಾವು ಆರ್ಯನನ್ನು ನೋಡಬಹುದು. ಅವನು ಜೀವಂತ ಶವದಂತೆ ಬಹಳ ಕೆಟ್ಟ ಸ್ಥಿತಿಯಲ್ಲಿದ್ದನು ಮತ್ತು ಅಥರ್ವನು ತನ್ನ ಕೈಗಳಿಂದ ತನ್ನ ಮಗನಿಗೆ ನೀರು ಕುಡಿಸುತ್ತಿರುವುದನ್ನು ಇಲ್ಲಿ ಕಾಣಬಹುದು. ಅಥರ್ವನು ಸಹ ಇಲ್ಲಿ ಎಲ್ಲವನ್ನೂ ಕಳೆದುಕೊಂಡನು. ಅದರ ನಂತರ ಅವನ ಜೀವನದ ಒಂದೇ ಉದ್ದೇಶವೆಂದರೆ ಅವನು ತನ್ನ ಜೀವನದುದ್ದಕ್ಕೂ ಪ್ರತಾಪನ್ನು ಪೀಡಿಸುತ್ತಾನೆ ಮತ್ತು ಇದರೊಂದಿಗೆ ಈ ಚಿತ್ರದ ಅಂತ್ಯವು ಸಂಭವಿಸುತ್ತದೆ. ಈ ವಿವರಣೆಯನ್ನ ನೀವು ಹೇಗೆ ಇಷ್ಟಪಟ್ಟಿದ್ದೀರಿ ಎಂಬುದನ್ನು ನೀವು ಕಾಮೆಂಟ್ಗಳಲ್ಲೇ ಹೇಳಲೇಬೇಕು. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಚಾನೆಲ್ನ ಉಳಿದ ಭಾಗಗಳನ್ನು ಸಹ ಪರಿಶೀಲಿಸಿ. ನೀವು ಅಲ್ಲಿ ಹೆಚ್ಚು ಚಲನಚಿತ್ರಗಳನ್ನು ಸಹ ನೋಡಬಹುದು. ಆದ್ಯಂತ ಮತ್ತೊಂದು ಚಲನಚಿತ್ರ ವಿವರಣೆಯೊಂದಿಗೆ ಶೀಘ್ರದಲ್ಲೇ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.